ಇವ್ರ ಹೆಣ್ಮಕ್ಳು ಒಂದ್ ರಾತ್ರಿ ಬಿಟ್ಟು ಕಳ್ಸಿಲ್ಲ ನೋಡು.
15 ದಿವಸ ಗಂಟ್ಲೆ.
15 ದಿವಸ ಗಟ್ಲೆ ಹೋಯ್ತಾರಂದ್ರ ಏನ್ ಫೋನ್ ಹಿಡಿದಿಲ್ಲ. ತೆಗಿಬೇಕ. ನಾವ್ ಫೋನ್ ಹಿಡಿದ್ರು ನಾವ್ ಫೋನ್ ಮಾತಾಡಿ ಕೊಡುದಿಲ್ಲ ಇವ್ರು.
15 ದಿವಸ ಆತ್ ಪಾಪ ಅವ್ರಿಗೆ ಫೋನ್ ಮಾತಾಡಕ್ ಬಿಟ್ಟಿಲ್ಲ ಅವ್ರ ಕೈಯಾಗ.
ಮತ್ತೀಗ ಅವ್ರ ಕೈ ಹಿಡ್ಕೊಂಡು ಹೋಗ್ತಾರಂದ್ರ ಮುಸಳಿ ಮಕ್ಕಳ ಜಪಾನ್ ಮಾಡ್ತಾರ. ನಮ್ಮ ಇವ್ರು ಬಾಳ್ ಬಾರ್ದು ಕೂಡ್ಲಿ ಬೋಸಲಿ ಮಕ್ಕಳ ಜಪಾನ್ ಮಾಡ್ತಾವ ಅನ್ನುವಾಗ. ಬಾರ್ದು ಕೂಡ್ಲೆ ಬಾಂಡ್ ಇದಕ್ಕೆ ಈಗ ಬಾಂಡ್ ಐತೆ ನಮ್ ಕಡೆ. ಬಾರ್ದು ಕೂಡ್ಲೆ ಅವ್ರು ಜಪಾನ್ ಮಾಡ್ಕೊತ ನಮ್ಮ ಅವ್ವನ್ನ ಜಪಾನ್ ಮಾಡ್ಕೊತ ಅವ್ರ ಕಡೆ ಬಿಡ್ತಾವ, ಅವ್ರ ಕಡೆ ಓಟ್ ಹಾಕೋಲಿ ಅವ್ರು. ಕುಡಿದವ್ ನಾವ? ಹಾ? ಏನ್ ಅವ್ರಿಗೆ ಕುಡಿದವ್ ನಾವ? 5 ನಿಮಿಷ ನಮ್ಮ ಅವ್ವನ ಬಿಡುದಿಲ್ಲ ಅಂದ್ರೆ ಇವ್ರ ಅವುಗಳನ್ನ ಬಿಡ್ತಾರ ನಮ್ ಕಡೆ. ಇವ್ರ ಅವುಗಳನ್ನ ಬಿಡ್ಲಿ, ನಮ್ಮ ಅವ್ವನ ಇಟ್ಕೊಳ್ಳಿ, ಅವ್ರ ಅವುಗಳನ್ನ ಬಿಡ್ಲಿ.
ಒಂದ್ ತಾಸ್ ಕಳ್ಸ್ರಿ, ಒಂದ್ 5 ನಿಮಿಷ ಕಳ್ಸ್ರಿ.
ನಾವ್ ಯಾವ ಗಾಡಿಯಾಗಿನ ಬಿಡವ್ರಲ್ಲ, ನಮ್ಮ ಅವ್ವ ನಮ್ ಕಬ್ಜಾ ಬಿಡ್ಬೇಕು.
ಪೊಲೀಸರ ಸಂಬಂಧ, ಅವ್ರಿಗೆ ಸಂಬಂಧ, ಸಾಹೇಬ್ರಿಗೆ ಸಂಬಂಧ.
ಮೋಸ ಮಾಡಿ ಕರ್ಕೊಂಡ್ ಹೋಗಿದಾರು, ನಮ್ಮ ಅವ್ವ ನಮ್ ಕಬ್ಜಾ ಬಿಡ್ಬೇಕು. ಹಾ. ಇನ್ ಇಲ್ಲಿಂದ ನಮ್ಮ ಅವ್ವನ ಕರ್ಕೊಂಡ್ ಹೋದ್ರೆ ಅದ್ ಬೇರೆ ನಮ್ಮ ಈಗ ಹೇಳ್ತಾನ.
ಏ, ಆಕೆ ಕೊಡಂಗಿಲ್ಲ ನಾವು, ಆಕೆ ಕೊಡಂಗಿಲ್ಲ ನಾವು.
ನಾವು ಕತ್ತಿ ಸಾವುಕಾರ್ಗೂ ಓಟ್ ಹಾಕಂಗಿಲ್ಲ, ಇವು ಈಚ ಕಡೆ ಜಾರಕಿಹೊಳಿಯಾಗೂ ಓಟ್ ಹಾಕಂಗಿಲ್ಲ. ನಮ್ದು ಓಟ ನಾವು ಹಾಕಂಗಿಲ್ಲ, ನಮ್ಗೆ PKPS ಬೇಡ. ನಾವು ಕತ್ತಿ ಸಾವುಕಾರ್ಗೂ ಓಟ್ ಹಾಕಂಗಿಲ್ಲ, ಇವು ಈಚ ಕಡೆ ಜಾರಕಿಹೊಳಿಯಾಗೂ ಓಟ್ ಹಾಕಂಗಿಲ್ಲ. ನಮ್ದು ಓಟ ನಾವು ಹಾಕಂಗಿಲ್ಲ, ನಮ್ಗೆ PKPS ಬೇಡ.